ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕಾಳಮ್ಮನಕೊಪ್ಪಲು ಗ್ರಾಮದ ಲಕ್ಷ್ಮಮ್ಮ ಲೇಟ್ ಕಾಳೇಗೌಡ ಅವರ ಮಗ ಕೃಷ್ಣ ಎರಡೂವರೆ ಎಕರೆ ಜಮೀನಿನಲ್ಲಿ ಶುಂಠಿ ಬೆಳೆ ಮಾಡಿದ್ದರು. ಆದರೆ ಹೇಮಾವತಿ ನಾಲೆ ಅಧಿಕಾರಿಗಳ ನಿರ್ಲಕ್ಷ್ಯೆಯಿಂದ ನಾಲೆ ನೀರು ಶುಂಠಿ ಬೆಳೆಗೆ ನುಗ್ಗಿದ್ದು ಬೆಳೆ ಪೂರ್ಣ ನಷ್ಟವಾಗಿದೆ. ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಹರದನಹಳ್ಳಿ ಮಂಜಪ್ಪ ಮತ್ತು ವಿಜಯ್ ಕುಮಾರ್ ಅಭಿಮಾನಿಗಳ ಸಂಘ ಅಧ್ಯಕ್ಷ ಸುಬ್ಬಣ್ಣ, ತಾಲೂಕು ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷ ಕಟ್ನಾಳ್ ಮಾದೇವ್ ನೊಂದ ಲಕ್ಷಮ್ಮ ಕುಟುಂಬದ ಪರ ನಿಂತು ಪರಿಹಾರಕ್ಕೆ ಆಗ್ರಹಿಸಿದರು. ನೀರಾವರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಹಾನಿಯಾಗಿರುವ ಸ್ಥಳಕ್ಕೆ ತೋಟಗಾರಿಕೆ ಇಲಾಖೆ ರಾಘವೇಂದ್ರ, ಕಂದಾಯ ಇಲಾಖೆ ತುಕಾರಾಂ, ಲಕ್ಕಿಕುಪ್ಪೆ ಸುಬ್ಬಣ್ಣ ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ಪೂರ್ಣವಾಗಿ ನಾಶವಾಗಿದೆ. ಇವತ್ತೊಂದು ಎಕರೆ ಶುಂಠಿ ಬೆಳಿಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ಖರ್ಚು ಬರುತ್ತೆ ಒಬ್ಬ ರೈತನಿಗೆ. ಎಲ್ಲ ನಾಶವಾಗಿದೆ, ತುಂಬ ಹೋಗಿದೆ, ಇದೆಲ್ಲ ಕೊಳೆಯೋ ಸ್ಟೇಜಿಗೆ ಬಂದಿದೆ. ಇವ್ರು ಹೇಮಾವತಿಗೆ ಯಾವ ಫೋನ್ ಮಾಡಿದ್ರೆ ಯಾವುದೇ ರೀತಿಯಲ್ಲಿಂದ ರೆಸ್ಪಾನ್ಸ್ ಬಂದಿಲ್ಲ. ಇದನ್ನು ತಕ್ಷಣ ಇದನ್ನು ನಮ್ಮ ಶಾಸಕರು ಗಮನಕ್ಕೆ ಹೋಗಿ, ನಮ್ಮ ಶಾಸಕರು ತಹಸೀಲ್ದಾರ್ಗೆ ಕರೆ ಮಾಡಿದಾಗ ತಹಸೀಲ್ದಾರು ಸ್ಪಾಟ್ ವಿಸಿಟ್ ಬಂದು ಮತ್ತು ಸಂಬಂಧಪಟ್ಟ ರೆವಿನ್ಯೂವರು, ತೋಟಗಾರಿಕೆಯವರು ಇಲ್ಲ ಬಂದು ಇವತ್ತು ಮಾಜೂರು ಮಾಡಿದ್ದಾರೆ. ನಾಳೆ ಅವರು ಇವತ್ತು ಹೇಮಾವತಿ ನಾಲೆಯವರು ಇಲ್ಲಿ ಬಂದು ವೀಕ್ಷಣೆ ಮಾಡಬೇಕಲ್ಲಿ ತಡೆಗೋಡೆ ಹಾಕಬೇಕಂತ ಹಾಕಬೇಕಾಗಿತ್ತು. ಎಷ್ಟು ಬೇಜವಾಬ್ದಾರಿತನ ಅಂದರೆ ಇದು ಇವತ್ತು ಒಬ್ಬ ರೈತನಿಗಾಗಿದ್ದಲ್ಲ, ಇವತ್ತು ಒಬ್ಬ ಇದರಿಂದನೇ ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ, ಇದರಿಂದನೇ. ಸರಿಯಾದ ರೀತಿ ಅಧಿಕಾರಿಗಳು ಹೇಮಾವತಿ ನಾಲೆಯವರು ಸ್ಪಂದಿಸಿರೋದಿಲ್ಲ.
ಈ ಎಲ್ಲ ಶುಂಠಿ ಹಾಕಿದೆ. ಹಾಕಿದಾಗ ನೀರು ಹೇಮಾವತಿ ನೀರು ಬಂದು ನಮ್ಮನೆ ಹಾಳು ಮಾಡಿದೆ. ನಾನು ಸುಮಾರು ಒಂದು ಹದಿನೈದು ಲಕ್ಷ ಗಂಟ್ಲುವೆ ಖರ್ಚು ಮಾಡಿ ಬೋರ್ ರಿಪೇರಿ ಆಗಿದ್ದು ಎಲ್ಲ ಮಣ್ಣು ಎಲ್ಲನೂ ಏರಿಸಿ ಒಂದು ಐದು ಲಕ್ಷ ರೂಪಾಯಿ ಮಣ್ಣೇ ಏರಿಸಿದೆ.
ಸ್ವಾಮಿ, ನಮ್ಮ ನಮಗೆ ಇಷ್ಟೊಂದು ಲುಕ್ಸಾನ್ ಆಗಿದೆ.
ಅಜ್ಜಿ ಅಜ್ಜಿ ಕಡೆ ಮಾತಾಡಿ.
ಇಪ್ಪತ್ತೈದು ಹಾಕಿಟ್ರಿ ಸೀಮೆ ಗೊಬ್ಬರ, ಮನೆ ಗೊಬ್ಬರ ಎಲ್ಲನೂ ಹಾಕಿ ಎಲ್ಲ ತೇರೋಗಿದೆ ಸ್ವಾಮಿ. ಶುಂಠಿ ಇಲ್ಲ, ನಮ್ಮ ಮಕ್ಕಳಿಗೆ ಇಷ್ಟು ಅನ್ಯಾಯ ಆಗಿದೆ. ಸಾಲ ಮಾಡಿ ಸೂಲ ಮಾಡಿ ಹಾಕ್ಯವ್ರೆ. ಬ್ಯಾಂಕಿನ ಸಾಲ, ರೈತರ ಸಾಲ, ಕೀಟಿ ಸಾಲ ಎಲ್ಲಾನು ತಂದು ಮುಳುಗಡೆ ಮಾಡಿದೆ ಸ್ವಾಮಿ.
ಅಡವೆ ಇಟ್ಟು ಮೂರು ಲಕ್ಷ ದುಡ್ಡು ತಗೊಂಬಂದು ಶುಂಠಿಗೆ ಹಾಕಿದ್ದೀನಿ ಸರ್. ಸೊಸೈಟಿ ಸಾಲದಲ್ಲಿ ಎರಡು ಲಕ್ಷ ಮತ್ತು ಬೋರಿನ ಲೋನು ಎಲ್ಲ ತಗೊಂಡ್ಬಂದು ಹಾಕಿದ್ದೀವಿ ಸರ್. ಸಂಘದ ನಮ್ಮ ಮಿಸ್ಸಸ್ಸು ನಮ್ಮ ತಾಯಿ ಸೇರಿಸಿ ನಮ್ಮ ಅತ್ತಿಗೆಯರ್ದು ಎಲ್ಲರನ್ನೂ ದುಡ್ಡು ತಗೊಂಬಂದು ಹಾಕಿದ್ದೀನಿ ಸರ್ ನಾನು. ಆಮೇಲೆ ರೈತರು ತಾವು ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಗಂಟ್ಲು ಸಾಲ ಮಾಡಿ ನಾನು ನನ್ನ ಜಮೀನು ನನ್ನ ಜಮೀನು ಅಂತ ಎಲ್ಲಕ್ಕೂ ಹಾಕಿ ಇವತ್ತು ಈ ಥರ ಆಗದೆ ಪರಿಹಾರ ಕೊಡಿಸಿ ಬೇರೆ ರೀತಿ ಮಾಡಲಿಲ್ಲ ಅಂದರೆ ನಾವು ವಿಷ ಕುಡಿಯೋದಂತೂ ಗ್ಯಾರಂಟಿ ಸರ್. ನಮ್ಮ ಮಕ್ಕಳು ಹೆಂಡ್ತಿ ಮಕ್ಕಳು ಎಲ್ಲ ಬೀದಿ ಪಾಲು ಮಾಡಿ ಅವರು ಸರ್.
ನಾವು ಎಚ್ ಎನ್ ವಿಜಯಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಹೇಮಾವತಿ ನದಿ ಪಾತ್ರದ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ತಕ್ಕನಾದಂಥ ದಂಡನೆಯನ್ನು ಕೊಟ್ಟಲೇಬೇಕು. ಕಟ್ಟದೆ ಹೋದರೆ ನಾಳೆ ಉಗ್ರ ಹೋರಾಟ ಮಾಡೋದು ಸಹಜ ಅಂತೇಳಿ.